ಶ್ರೀಕಾಕುಲಂನ ವೆಂಕಟೇಶ್ವರ ದೇಗುಲದಲ್ಲಿ ಕಾಲ್ತುಳಿತ, 9ಕ್ಕೂ ಹೆಚ್ಚು ಮಂದಿ ಸಾವು. ಕಾರ್ತಿಕ ಮಾಸದ ಏಕಾದಶಿಯಂದು ದುರಂತ. ನಾಡದ್ರೋಹಿ ಎಂಎಸ್ ನಾಯಕನ ಜೊತೆ ಸಿಪಿಐ ಸೆಲ್ಫಿ, ಶಳಕೆ ಜೊತೆಗೆ ಕಾಲಿ ಮಿರ್ಚಿ ಫೋಟೋಗೆ ಪೋಸ್. ಸಿಪಿಐ ನಡೆಗೆ ಕನ್ನಡಿಗರ ಆಕ್ರೋಶ. ಬ್ರಿಟಿಷರಿಗೆ ಹೆದರಿಲ್ಲ, ಇನ್ನು ಎಂಇಎಸ್ಗೆ ಹೆದರುತ್ತೀವ. ಮಹಾರಾಷ್ಟ್ರ ಮೊಂಡಾಟ ಬಿಡದಿದ್ರೆ ಮುಂಬೈ ಕೇಳ್ತೀವಿ. ಬೆಳಗಾವಿ ಹಕ್ಕು ನಿಮಗಿಲ್ಲ, ಸವದಿ ಸವಾಲ್. ಭೀಮ್ ಆರ್ಮಿ ಕಾರ್ಯಕರ್ತನ ಕಾರಿಗೆ ಬೆಂಕಿ, ಜೈ ಶ್ರೀರಾಮ್ ಎಂದು ಬೆಂಕಿ ಇಟ್ಟು ಪರಾರಿ. ಕಲಬುರಗಿಯ ಭೀಮ್ ಆರ್ಮಿ ಕಾರ್ಯಕರ್ತ ಸತೀಶ್ ಆರೋಪ. ಮೆಟ್ರೋ ಪ್ರಯಾಣಿಕರಿಗೆ ಗುಡ್ ನ್ಯೂಸ್, 5ನೇ ಹೊಸ ಮೆಟ್ರೋ ರೈಲು ಸೇವೆ ಶುರು. ಎಂದಿನಿಂದ ಯೆಲ್ಲೋ ಲೈನ್ನಲ್ಲಿ ಓಡಾಟ.